Hi friends, welcome back to my another vlog. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ಅಂದ್ರೇನೆ ಹ್ಯಾಪಿ, ಏನಕ್ಕಂದ್ರೆ ಎಲ್ರು ಮನೇಲೇ ಇರ್ತೀವಿ, ಎಲ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಕ್ಕೆ ಒಂದು ಡೇ ಅಂತ ಇರುತ್ತೆ ಎಲ್ಲಾರ್ಗು. ಆ ಮಕ್ಳಿಗಾಗಿರ್ಬೋದು, ಅಪ್ಪ, ನಾನು ಎಲ್ಲ ಆಚೆಗೆ ಹೋಗೋದ್ರಿಂದ, ಮಕ್ಳು ಸ್ಕೂಲ್ಗೆ ಹೋಗೋದ್ರಿಂದ ಎಲ್ರು ಒಂದಿನ ಕೂಡೋ ಅಂತ ಜಾಗ ಸಂಡೇ. ಅದಕ್ಕೆ ನನ್ಗೆ ಸಂಡೇ ಅಂದ್ರೆ ತುಂಬಾ ಇಷ್ಟ ಆಗುತ್ತೆ. ಆ, ತುಂಬಾ ಲೇಸಿ ಡೇ ಅಂತಾನು ಹೇಳ್ಬೋದು. ಲೇಟ್ ಆಗಿ ಕೆಲ್ಸ, ಲೇಟ್ ಆಗಿ ಸ್ನಾನ, ಪ್ರತಿಯೊಂದು ಕೂಡ ಲೇಟ್ ಲೇಟ್ ಲೇಸಿ ಡೇ ಅಂತಾನೆ ಹೇಳ್ಬೋದು. ಇನ್ನು ನೆಗಡಿ, ಕೆಮ್ಮು, ಶೀತ ಎಲ್ಲ ಹಾಗೆ ಇತ್ತು. ಅದಕ್ ಮತ್ತೆ ಕಷಾಯ ಮಾಡ್ಕೊಳ್ತಾ ಇದ್ದೆ, ಒಂದ್ ಸ್ವಲ್ಪ ಮೆಣಸು ಹಾಕ್ಬಿಟ್ಟು. ಇನ್ನ ರಾತ್ರಿ, ಹಿಂದಿನ ದಿನ ರಾತ್ರಿನೇ ಅಮ್ಮ ಇಡ್ಲಿಗೆ ಎಲ್ಲ ರುಬ್ಬಿಟ್ಟಿದ್ರು. ಇವಾಗ ನಾನು ತಿಂಡಿ ಮಾಡ್ಬೇಕು. ಇದ್ರ ಜೊತೆಗೆ ಉದ್ದಿನ ವಡೆ ಕೂಡ ಹಾಕಿದ್, ಅಂದ್ರೆ ಅದನ್ನೆಲ್ಲವನ್ನು ಮಾಡಿ ರೆಡಿ ಮಾಡಿ ಇಟ್ಟಿದ್ರು. ಸೊ ಇವಾಗ ನಾನು ಚಟ್ನಿ ಮಾಡಿ, ಇಡ್ಲಿ ಮಾಡಿ, ವಡೆ ಮಾಡ್ಬೇಕು. ಇದು ನನ್ನ ಕೆಲ್ಸ. ಇನ್ನು ಅಪ್ಪ ಅಮ್ಮ ಆಚೆ ಕಡೆ ಪಾಟ್ಗೆಲ್ಲ ಮಣ್ಣೆಲ್ಲ ಬೇರೆದೆಲ್ಲ ಹಾಕಿ, ಗೊಬ್ಬರ ಹಾಕಿ ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ರು. ಲಾನ್, ಕಾರ್ಶೆಡ್ ಎಲ್ಲಾರು ಅದು ಕೂಡ ಯುಗಾದಿಗೆ ಕ್ಲೀನ್ ಮಾಡ್ಕೋಬೇಕಿತ್ತು. ಅದೊಂದ್ ಬ್ಯಾಲೆನ್ಸ್ ಇತ್ತು, ಅದನ್ನೊಂದ್ ಮಾಡ್ಕೊಂತಿದ್ದಾರೆ. ನಾನು ಇಲ್ಲಿ ತಿಂಡಿ ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದೆ. ಇಲ್ಲಿ ನಂದು ಕಷಾಯ ಕೂಡ ಮುಗೀತು. ಕಷಾಯ ಕುಡಿದ್ರೆ ಏನೋ ಒಂಥರ ರಿಲ್ಯಾಕ್ಸೇಷನ್ ಅಂತ ಅನ್ಸುತ್ತೆ ಈ ಟೈಮಲ್ಲಿ, ಎಸ್ಪೆಷಲಿ ಶೀತ, ನೆಗಡಿ, ಕೆಮ್ಮು ಆದಾಗ ಆ ಬಿಸಿ ಬಿಸಿದು ಏನಾದ್ರು ತಗೊಂಡಾಗ ತುಂಬಾ ರಿಲ್ಯಾಕ್ಸ್ ಅಂತ ಅನ್ಸುತ್ತೆ. ನನ್ಗಂತೂ ಹೆಂಗೆ ಅಂದ್ರೆ ಅಕ್ಷಿಗಳು ಬರ್ತಾನೇ ಇತ್ತು ನೆಗಡಿಗೆ ಅವತ್ತದ್ದು. ಬಟ್ ಅದನ್ನ ಕುಡಿದ್ಮೇಲೆ ಒಂದ್ ಸ್ವಲ್ಪ ಸಮಾಧಾನ ಆಯ್ತು, ಸ್ವಲ್ಪ ಕಮ್ಮಿ ಕೂಡ ಆಯ್ತು. ಅದ್ರ ಒಂದು ಸಿಪ್ಪು ಕುಡ್ದಿದ ತಕ್ಷಣ ಎಷ್ಟು ರಿಲೀಫ್ ಅನ್ಸ್ತು ಗೊತ್ತಾ, ಅಷ್ಟು ರಿಲೀಫ್ ಅಂತ ಅನ್ಸುತ್ತೆ. ಆ ಟ್ರೈ ಮಾಡಿ ನೋಡಿ. ತುಳಸಿ, ಲವಂಗ, ಮೆಣಸು, ಒಂದ್ ಸ್ವಲ್ಪ ಆ ಏನು ಇದು ಲೆಮನ್ ಜ್ಯೂಸು ಮತ್ತೆ ಅರಶಿನ ಇಷ್ಟನ್ನು ಹಾಕೊಂಡು ಕುಡೀರಿ, ಸಖತ್ ಒಂದು ರಿಲೀಫ್ ಸಿಗುತ್ತೆ ಇನ್ಸ್ಟೆಂಟ್ ಆಗಿ ಅಂತಾನೆ ಹೇಳ್ಬೋದು. ಇನ್ನು ಇಡ್ಲಿಗೆಲ್ಲಾನು ಹಾಕಿ ಇಡ್ತಾ ಇದ್ದೆ. ಸೊ ಇಡ್ಲಿಗೆ ಅಂದ್ರೆ ಒಂದ್ ಎರಡ್ ಟ್ರಿಪ್ ಆದ್ರೂ ಬೇಕಾಗತ್ತೆ. ಹಂಗಾಗಿ ಬೇಗನೆ ಇಡ್ಲಿ ಇಟ್ಬಿಟ್ಟು ಚಟ್ನಿ ಮಾಡೋಣ ಅಂತ ಅನ್ಕೊಂಡೆ. ಇವತ್ತು ಇನ್ನ ತಂಗಿಯವ್ರ ಹಸ್ಬೆಂಡ್ ಕೂಡ ಅವ್ರ ಊರಿಂದ ಬರ್ತಿದ್ದಾರೆ. ಅವರು ಕೂಡ ನಾಳೆ ಹೋಗ್ತಾರೆ, ಆಫೀಸ್ ಇದೆ, ಆಫೀಸಿಗೆ ಬರೋದಿಕ್ ಹೇಳಿದ್ದಾರೆ. ವರ್ಕ್ ಫ್ರಮ್ ಹೋಮ್ ಒಂದೊಂದ್ಸರಿ ಆಫೀಸಿಗೆ ಬರಕ್ ಹೇಳ್ತಾರೆ. ಹಂಗಾಗಿ ಆಫೀಸ್ ಇದೆ ಅಂದ್ಬಿಟ್ಟು ಅವರು ಇವತ್ತು ಬರ್ತಾರೆ, ನಾಳೆ ಹೋಗ್ತಾರೆ ಮಂಡೆ. ಸೊ ಹಂಗಾಗಿ ಅವರು ಊಟಕ್ ಬರ್ತಾರೆ. ಆ ಊಟಕ್ಕೆ ಏನಾದ್ರು ಒಬ್ಬಟ್ಟೆ ಇತ್ತು ಆ ನಿನ್ನೆ, ಅಂದ್ರೆ ಮಾಡ್ಬೇಕಿತ್ತು, ಹಿಟ್ಟು ಹೂರ್ಣ ಎಲ್ಲ ಹಾಗೆ ಇತ್ತು. ಅವರು ಬಂದ್ರೆ ಅವ್ರಿಗೂ ಸ್ವಲ್ಪ ಬಿಸಿ ಬಿಸಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅಮ್ಮ ಹಾಗೆ ಎತ್ತಿಟ್ಟಿದ್ರು. ಆ ಅದನ್ನ ಮಾಡ್ಬೇಕು. ಇನ್ನ ರಾತ್ರಿಗೆ ಫಿಶ್ ಮಾಡೋಣ ಅಂದ್ಬಿಟ್ಟು ಅದನ್ನು ಕೂಡ ತರಿಸ್ತಾ ಇದೀವಿ. ಬರೀ ಫಿಶ್ ಫ್ರೈ ಅಷ್ಟೇ, ಯಾವ್ದೇ ಸಾಂಬಾರ್ ಇಲ್ಲ. ಇನ್ನ ಒಬ್ಬಟ್ಟಿನ ರಸಮ್ ಎಲ್ಲ ಇರತ್ತೆ, ಅದಕ್ಕೆ ಸೂಟ್ ಆಗುತ್ತೆ ಫಿಶ್ ಫ್ರೈ ಮಾಡ್ಕೊಂಡ್ರೆ ಸಾಕು. ಈಗ ಆ ಮಟನು ತಿನ್ನಲ್ಲ ಜಾಸ್ತಿ ಯಾರು, ಚಿಕನ್ ತಿನ್ನಲ್ಲ, ಫಿಶ್ ಆದ್ರೆ ಒಳ್ಳೇದಲ್ವಾ ಅಂದ್ಬಿಟ್ಟು ಸರಿ ಫಿಶ್ ತವಾ ಫ್ರೈ ಮಾಡೋಣ ಅಂತ ಅನ್ಕೊಂಡೆ. ಚಟ್ನಿ ಮಾಡಿದ್ದಾಯ್ತು, ಇಡ್ಲಿಗೆ ಇಟ್ಟಿದ್ದಾಯ್ತು. ಈಗ ಉದ್ದಿನ ವಡೆ ಬಿಡ್ತಾ ಇದೀನಿ. ಆ ನನಗೆ ವಡೇಲಿ ಉದ್ದಿನ ವಡೆ ಅಂದ್ರೆ ಸಖತ್ ಇಷ್ಟ ಆಗುತ್ತೆ. ಅದು ಬಿಸಿ ಬಿಸಿಲಿ ತಿಂದ್ರೆ ಕ್ರಿಸ್ಪಿ ಕ್ರಿಸ್ಪಿ ಇರುತ್ತೆ. ಇನ್ನು ನನ್ಗೆ ಸ್ವಲ್ಪ ಕೆಮ್ಮೆಲ್ಲ ಇತ್ತಲ್ಲ, ಜಾಸ್ತಿ ತಿನ್ನಕ್ ಹೋಗ್ಲಿಲ್ಲ. ಆ ಒಂದ್ ತಿಂದೆ ಅಷ್ಟೇ ಟೇಸ್ಟ್ಗೆ, ಬಟ್ ಅದು ತಿನ್ಬಾರ್ದಾಗಿತ್ತು ಕೆಮ್ಮಿದ್ದಾಗ. ಬಟ್ ಹೇಳಲ್ವಲ್ಲ, ಮನ್ಸ್ ಕೇಳಲ್ಲ, ತಿನ್ಬೇಕು ಅಂತ ಅನ್ಸುತ್ತೆ, ಅದಕ್ಕೆ ಒಂದೇ ಒಂದ್ ತಿಂದೆ. ಅದು ತೇಲ್ಸೋವಾಗ ನೋಡ್ತಾ ಇರ್ಬೇಕಾದ್ರೇನೆ ತಿನ್ಬೇಕು ಅಂತ ಅನ್ಸುತ್ತೆ, ಅಷ್ಟು ಟೆಂಪ್ಟ್ ಮಾಡುತ್ತೆ ಅದು. ಆ ನಂಗಂತೂ ಸಖತ್ ಇಷ್ಟ ಉದ್ದಿನ ವಡೆ. ಆ ಉದ್ದಿನ ವಡೆ ಚಟ್ನಿ ಹಾಕೊಂಡ್ ತಿಂದ್ರೆ ಸಖತ್ತಾಗಿರುತ್ತೆ. ಬಟ್ ಏನ್ ಮಾಡುದು, ಅದು ತುಂಬಾ ಆಯಿಲ್ ಹೀರ್ಕೊಳ್ಳೋ ಅಂತದ್ ವಡೆ, ಹಂಗಾಗಿ ತಿನ್ನೋದಿಕ್ಕೆ ಭಯ ಜಾಸ್ತಿ. ಹಂಗಾಗಿ ಒಂದೇ ಒಂದು ಟೇಸ್ಟ್ ಮಾಡ್ದೆ ಅಷ್ಟೇ, ಜಾಸ್ತಿ ಏನ್ ತಿನ್ನೋದಿಕ್ ಹೋಗ್ಲಿಲ್ಲ ಕೆಮ್ಮಿದ್ದಾಗ. ಹಾಗೆ ತಿಂಡಿ ರೆಡಿ ಆಗಿದೆ. ಇಡ್ಲಿ ಮೇಲೆ ತುಪ್ಪ, ಚಟ್ನಿ ಮತ್ತೆ ವಡೆ. ಆ ಎರಡ್ ಹಾಕೊಂಡಿದ್ನಿ, ಬಟ್ ಒಂದೇ ಒಂದ್ ತಿಂದಿದ್ದು, ಆಮೇಲೆ ಇನ್ನೊಂದ್ ತೆಗ್ದಿಟ್ಬಿಟ್ಟೆ, ಬೇಡಪ್ಪ ಅಂತ ಅನ್ಸ್ತು. ಅಂಡ್ ಸ್ವಲ್ಪ ಶುಂಠಿ ಹಾಕಿ, ಆ, ಏಲಕ್ಕಿ ಹಾಕಿ ಟೀ ಮಾಡ್ತಾ ಇದ್ದೀನಿ. ಇನ್ನ ಪ್ರಫುಲ್ ನಾನೇ ಜಜ್ಜಿ ತಿನ್ಕೊಳಮ್ಮ ಶುಂಠಿ ಎಲ್ಲ ಅಂತ ಅಂದ. ಸರಿ ಜಜ್ಜು ಅಂದ್ಬಿಟ್ಟು ಅವ್ನಿಗೆ ಕೊಟ್ಟಿದ್ದೆ. ಆ ನಮ್ಮನೇಲಿ ಕಂಪಲ್ಸರಿ ಸಂಡೇ ತಿಂಡಿ ಆಗಿದ ತಕ್ಷಣ ಒಂದ್ ಸ್ವಲ್ಪ ಹೊತ್ ಬಿಟ್ಟು ಟೀ ಕೊಡ್ಲೇಬೇಕು. ನನ್ಗೂ ಕೂಡ ಅಭ್ಯಾಸ ಸಂಡೇ ಬೆಳಗ್ಗೆ ಟೀ ಕೊಟ್ಟು, ಇಲ್ಲಾಂದ್ರೆ ಯೂಶುವಲಿ ಒನ್ ಟೈಮ್ ಈವ್ನಿಂಗ್ ಕುಡಿತೀನಿ ಅಷ್ಟೇ. ಶುಂಠಿ ಹಾಕಿ ಟೀ ಮಾಡ್ಲಿಲ್ಲ ಅಂದ್ರೆ ಅದು ಟೀ ಆಗೋದೇ ಇಲ್ಲ ಅಲ್ವಾ? ಹಂಗಾಗಿ ನಾನು ಕಂಪಲ್ಸರಿ ಶುಂಠಿ ಟೀನ ಮಾಡೇ ಮಾಡ್ತೀನಿ. ಇನ್ನು ಫುಲ್ ಕ್ಲೀನ್ ಮಾಡಿ ಆ ಎಲ್ಲಾನು ಸರಿ ಮಾಡಿದ್ದಾರೆ ಅಮ್ಮ. ಆಚೆಗಡೆ ಎಲ್ಲ ಮಣ್ಣು ಹಾಕೋದು, ಕ್ಲೀನ್ ಮಾಡೋದು, ಒಂದ್ ಸ್ವಲ್ಪ ಆ ಎರಡ್ ಮೂರು ಚಿಕ್ಕ ಚಿಕ್ಕ ಸಸಿಗಳಿತ್ತು, ಅವನ್ನೆಲ್ಲ ನೆಟ್ಟು ಕ್ಲೀನ್ ಮಾಡಿದ್ದಾರೆ ಎಲ್ಲಾನು ಇಟ್ಟು. ಇನ್ನು ನಾನು ಕೂಡ ತಿಂಡಿ ಎಲ್ಲ ಮಾಡಿ ಟೀ ಎಲ್ಲ ಮಾಡ್ಕೊಟ್ಟು ಬಂದೆ. ಆಚೆನೆ ಕುಡಿಯೋಣ ತಣ್ಣಗಿರತ್ತೆ ಅಂದ್ಬಿಟ್ಟು. ಹಂಗೆ ಮಾತಾಡ್ಕೊಂಡ್ ಮಾತಾಡ್ಕೊಂಡ್ ನೆಕ್ಸ್ಟ್ ಏನ್ ಕೆಲ್ಸಗಳು ಮಾಡ್ಬೇಕು, ಏನ್ ಮಾಡ್ಬೇಕು, ಆ ಫಿಶ್ ಫ್ರೈ ಯಾವಾಗ ಇದು, ಆ ಆ ಅಡ್ಗೆ ಯಾವಾಗ ಮಾಡ್ಬೇಕು, ಈ ಅಡ್ಗೆ ಯಾವಾಗ ಮಾಡ್ಬೇಕು, ಮನೇಲಿ ಏನ್ ಕೆಲ್ಸ ಮಾಡ್ಬೇಕು ಅಂತ ಇದನ್ನೇ ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ಇದ್ರ ಜೊತೆಗೆ ಮಕ್ಳು, ಇನ್ನ ಮಕ್ಳುದು ಅವ್ರದ್ದು ತೀಟೆ ಕೆಲ್ಸ, ತರ್ಲೆ ಕೆಲ್ಸ ಅಂತೂ ಇದ್ದೇ ಇರುತ್ತೆ. ಅವ್ರನ್ನ ನೋಡ್ಕೊಂಡು ನಮ್ ಕೆಲ್ಸಗಳು ಆ ಹೇಗ್ ಹೋಗುತ್ತೆ ಅಂತಾನೆ ಗೊತ್ತಾಗಲ್ಲ ಅವ್ರ ತರ್ಲೆ ಕೆಲ್ಸದ ಮಧ್ಯೆ. ಸೊ ಈ ತರ ಎಲ್ಲಾ ಫ್ಯಾಮಿಲಿ ಕೂತು ಒಂದ್ ಕಡೆ ಆ ಒಂದು ದಿನ ಸೇರ್ತೀವಿ ಅಂದ್ರೆ ಅದೊಂಥರ ಎಲ್ರಿಗೂ ಇಷ್ಟ ಆಗೇ ಆಗತ್ತೆ. ಆ, ಹಾಗಾಗಿ ನನ್ಗೆ ಸಂಡೇ ತುಂಬಾ ಇಷ್ಟ. ಎಲ್ರು ಮನೇಲಿ ಇರ್ತಾರೆ, ಎಲ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋ ಮಾಡ್ಬೋದು, ಎಲ್ರ ಜೊತೆ ಮಾತಾಡಕ್ಕೆ ಒಂದ್ ಇದಂತ ಇರುತ್ತೆ. ವೀಕ್ ಡೇಸ್ ಅಲ್ಲಿ ಕೆಲ್ಸ ಅದು ಇದು ಸ್ಟ್ರೈನ್ ಆಗಿರುತ್ತೆ, ಟಯರ್ಡ್ ಆಗಿರುತ್ತೆ, ಬಂದ್ವಾ ತಿಂದ್ವಾ ಹೋಗ್ ಮಲ್ಕೊಂಡ್ವಾ ಅನ್ನೋ ತರಾನೇ ಇರುತ್ತೆ. ಯಾರ್ ಜೊತೆ ಜಾಸ್ತಿ ಮಾತಾಡಕ್ ಆಗಲ್ಲ, ಅಷ್ಟು ಪೇಶನ್ಸ್ ಇರಲ್ಲ. ಏನಕ್ಕಂದ್ರೆ ಸ್ಟ್ರೈನ್ ಆಗಿ ಹೋಗಿರ್ತೀವಿ, ಆ ಒಂಥರ ಬಾಡಿ ಸ್ಟ್ರೈನ್ ಆಗಿರುತ್ತೆ, ಮೆಂಟಲಿ ಒಂಥರ ಸ್ಟ್ರೆಸ್ ಇದ್ದೇ ಇರುತ್ತೆ ಎಲ್ಲಾರ್ಗು. ಹಂಗಾಗಿ ನನ್ಗೆ ಸಂಡೇಸ್ ಅಂದ್ರೆ ತುಂಬಾ ಇಷ್ಟ ಆಗುತ್ತೆ. ಏನಕ್ಕಂದ್ರೆ ನಾನು ಇಡೀ ವೀಕ್ ನಾನು ಮಿಸ್ ಮಾಡ್ಕೊಂತಾ ಇರ್ತೀನಿ ಮಕ್ಕಳನ್ನ. ಸೊ ಮಕ್ಳ ಜೊತೆ ನಾನು ಟ್ವೆಂಟಿ ಫೋರ್ ಅವರ್ಸ್ ಇಡೀ ದಿನ ಇರ್ತೀನಿ ಅಂದ್ರೆ ನನ್ಗೆ ಆ, ಇಡೀ ದಿನ ಇರ್ತೀನಿ ಅಂದ್ರೆ ಆ- ಆ ಸನ್ ಆ ಡೇ ಅಂತೂ ನನ್ಗೆ ತುಂಬಾ ಇಷ್ಟ ಆಗುತ್ತೆ ಇದೇ ರೀಸನ್ಗೆನೆ.
ಇನ್ನು ಬಿಸಿಲು ನೋಡಿ ಹೇಗ್ ಬೀಳ್ತಿದೆ, ಒಂದ್ ಹತ್ತು ಗಂಟೆಗೆ ಬಿಸಿಲು ದಗ ದಗ ಅಂತ ಬಿಸಿಲು ಉರಿತಿದೆ ಆಚೆ. ಇನ್ನು ನನ್ ತಂಗಿಯವ್ರ ಹಸ್ಬೆಂಡ್ ಕೂಡ ಬಂದ್ರು. ಅಲ್ಲಿ ಆಂಧ್ರ ಸೈಡ್ ಅನಂತಪುರಲ್ಲಿ ಮೆಣಸಿನ್ಕಾಯಿ ತುಂಬಾ ಚೆನ್ನಾಗಿತ್ತು, ಈ ಕಲರ್ ಇರುತ್ತೆ, ಪ್ಯಾರೆಟ್ ಗ್ರೀನ್ ಕಲರ್. ನಂಗೆ ಈ ತರ ಮೆಣಸಿನ್ಕಾಯಿ ಅಂದ್ರೆ ತುಂಬಾ ಇಷ್ಟ. ಇದು ನಮ್ ಕಡೆ ಸಿಗಲ್ಲ ಕರ್ನಾಟಕದಲ್ಲಿ. ಆ ನಾವೆಲ್ಲ ಡಾರ್ಕ್ ಗ್ರೀನ್ ಕಲರ್ ತುಂಬಾ ಖಾರ ಇರೋದು ನಮ್ ಕಡೆ ಬೆಳೆಸ್ತಾರೆ. ಆ ಕಡೆ ಈ ಕಲರ್ ಸಿಗುತ್ತೆ, ಬಟ್ ಖಾರ ಕಮ್ಮಿ. ನನ್ಗೆ ಆ ತರದ್ದು ಸಖತ್ ಇಷ್ಟ. ಹಂಗಾಗಿ ತಂಗಿ ತರ್ಸಿದ್ಲು, ತಗೊಂಬ ಒಂದ್ ಎರಡ್ ಮೂರ್ ಕೆಜಿ ಅಂದ್ಬಿಟ್ಟು. ಇನ್ನು ಫಿಶ್ ಕೂಡ ನೆನೆ ಹಾಕಿದ್ದಾರೆ. ನಾನು ಕೂಡ ಮಸಾಲೆ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದು ಸಿಕ್ಸ್ ಅವರ್ಸ್ ಫ್ರಿಜ್ ಅಲ್ಲಿ ಇಟ್ಬಿಡ್ತೀನಿ, ಚೆನ್ನಾಗಿ ಮ್ಯಾರಿನೇಟ್ ಆಗುತ್ತೆ. ಇದು ಮಸಾಲೆ ಏನೇನ್ ಯೂಸ್ ಮಾಡ್ತೀನಿ ತವಾ ಫ್ರೈಗೆ ಅಂತ ನಾನು ಆಲ್ರೆಡಿ ತುಂಬಾ ಸಲ ತೋರ್ಸಿದೀನಿ, ಆ ಹೋಗಿ ಚೆಕ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಒಂದ್ ಒಂದ್ ಸ್ವಲ್ಪ ಸಿಕ್ಸ್ ಅವರ್ಸ್ ಹಂಗೆ ತ್ರೀ ಒನ್ ಅವರ್ ಆದ್ರೂ ಸಾಕು. ಬಟ್ ಚೆನ್ನಾಗಿ ಟೇಸ್ಟ್ ಬೇಕು ಅಂದ್ರೆ ಒಂದು ಸಿಕ್ಸ್ ಅವರ್ಸ್ ಇಟ್ರೆ ಸಾಕಾಗುತ್ತೆ. ನೈಟ್ಗೆಲ್ಲ ಮಾಡೋದು ಚೆನ್ನಾಗಿ ಮ್ಯಾರಿನೇಷನ್ ಆಗುತ್ತೆ ಅಂತ. ಇನ್ನೊಂದ್ ಸ್ವಲ್ಪ Hair Care ಮಾಡೋಣ ಅಂದ್ಬಿಟ್ಟು ಒಂದ್ ಸ್ವಲ್ಪ ನೆಲ್ಲಿಕಾಯಿ ಎಲ್ಲ ತಿಂತಾ ಇದ್ನಲ್ಲ, ಅದು ನಾಲ್ಕೇನೋ ಸ್ವಲ್ಪ ಏನೋ ಬಾಡೋಗ್ತಾ ಇತ್ತು, ಒಂಥರ ಒಂಥರ ಕಲರ್ ಬರ್ತಾ ಇತ್ತು, ಬ್ರೌನ್ ಕಲರ್ ಆಗಿ. ಸೊ ಅದನ್ನ ಬಿಸಾಕಕ್ಕೂ ನನಗೆ ಮನ್ಸಾಗಲ್ಲ. ಒಂದ್ ಸ್ವಲ್ಪ ಕರ್ಬೇವಿನ ಸೊಪ್ಪೆಲ್ಲ ಒಂದ್ ನಾಲ್ಕರಿಂದ ಐದು ಹ್ಮ್ ಇದು ಕಡ್ಡಿಯಷ್ಟು ತೊಳೆದ್ಬಿಟ್ಟು, ಆ ಅದು ಬೆಟ್ಟದ ನೆಲ್ಲಿಕಾಯಿ ಕೂಡ ತೊಳೆದ್ಬಿಟ್ಟು ಈ ತರ ಹಾಕಿದೀನಿ ಬಂಡೆ ಮೇಲೆ. ಹೆಂಗೆ ಅಂದ್ರೆ ನಾವು ದೋಸೆ ಆಮ್ಲೆಟ್ ಮಾಡ್ಬೋದು ಆ ಬಂಡೆ, ಅಷ್ಟು ಸುಡ್ತಾ ಇತ್ತು ಆ ಬಂಡೆ, ಆ ಗ್ರಾನೈಟ್ ಬಂಡೆ ಅಲ್ವಾ ಬಿಸ್ಲಿಗೆ. ಸರಿ ಬೇಗ ಡ್ರೈ ಆಗತ್ತೆ, ಅದನ್ನ ಹೇರ್ ಕೇರ್ ಉಪಯೋಗಿಸ್ಕೊಳ್ಳೋಣ ಅನ್ಬಿಟ್ಟು. ಇನ್ನು ನಾನು ಇಲ್ಲಿ ವಾಶ್ ಮಾಡ್ತಾ ಇದೀನಲ್ಲ, ಕೈ ಇಡಕ್ ಆಗ್ತಾ ಇಲ್ಲ, ನೀರು ಹಾಕ್ತಾ ಇದ್ರೆ ಹೊಗೆ ಬರ್ತಾ ಇದೆ ಆ ಬಂಡೆ ಮೇಲೆ, ಅಷ್ಟು ಬಿಸ್ಲಿದೆ ಗೊತ್ತಾ. ಹನ್ನೊಂದು ಹನ್ನೊಂದುವರೆ ಟೈಮು, ಎಷ್ಟು ಬಿಸ್ಲಿದೆ ಅಂದ್ರೆ ಅಷ್ಟು ಬಿಸ್ಲಿದೆ. ಇನ್ನ ಮೆಣಸಿನ್ಕಾಯಿ ಒಂದ್ ಅರ್ಧ ಈ ತಿಂಡಿಗಳಿಗೆ ಉಪಯೋಗಿಸ್ಕೊಂಡಿರ್ತೀವಿ. ಇನ್ನ ಇದೇನಿದೆ ಮಜ್ಜಿಗೆ ಮೆಣಸಿನ್ಕಾಯಿ ಅಂತ ನೀವು ಕೇಳಿರ್ಬೋದು. ಆ ಇದನ್ನ ಸೀಳ್ಬಿಟ್ಟು ಮಧ್ಯಕ್ಕೆ ಅದ್ರೊಳಗಿರೋದು ಬೀಜ ಎಲ್ಲ ತೆಗೆದ್ಬಿಟ್ಟು ಮಜ್ಜಿಗೆಯಲ್ಲಿ ಮೂರ್ನಾಲ್ಕ್ ದಿನ ನೆನ್ಸ್ಬಿಟ್ಟು ಅದನ್ನ ಡ್ರೈ ಮಾಡಿಬಿಟ್ಟು ಹಾಗೆ ಇಟ್ಕೊಂತಾರೆ. ಅದು ಮಜ್ಜಿಗೆ ಮೆಣಸಿನ್ಕಾಯಿ ತರ ಇದ್ರೆ ಡೀಪ್ ಫ್ರೈ ಮಾಡ್ಕೊಂಡು ತಿನ್ಬೋದು. ಅನ್ನ ಸಾಂಬಾರ್ಗೆ ತುಂಬಾ ಚೆನ್ನಾಗಿರುತ್ತೆ ಸೈಡ್ ಡಿಶ್ಗೆ. ಸರಿ ಅರ್ಧ ಇದಕ್ಕೆ ಅರ್ಧ ಇದಕ್ಕೆ ಅಂತ ತೆಗೆದ್ಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಬಿಟ್ಟು ಬಂಡೆ ಮೇಲೆ ಹಾಕ್ತಾ ಇದೆ. ಐದು ನಿಮಿಷಕ್ಕೆ ನೋಡಿ ಫುಲ್ ಡ್ರೈ ಆಗೋಯ್ತು, ಕ್ಲೀನ್ ಕೂಡ ಆಗೋಯ್ತು. ಅಷ್ಟು ಬಿಸ್ಲಿದೆ ಅಂದ್ರೆ ಅಷ್ಟು ಬಿಸ್ಲಿದೆ, ಹೇಳಕ್ ಆಗಲ್ಲ, ಏನು ಕೂಡ ಮುಟ್ಟೋದಿಕ್ಕೂ ಕೂಡ ಆಗಲ್ಲ, ಅಷ್ಟೊಂದು ಬಿಸ್ಲಿದೆ. ಸೊ ಮನೇಲಿ ಇದ್ರೆ ಈ ತರ ಚಿಕ್ಕ ಪುಟ್ಟ ಕೆಲ್ಸಗಳು, ಮುಂದಿನ ವಾರಕ್ಕೆ ಏನೇನ್ ಬೇಕು ಅಂತ ಪ್ರತಿಯೊಂದು ನೋಡ್ಕೊಳ್ಳೋದ್ರಲ್ಲೇ ಟೈಮ್ ಕೂಡ ಆಗೋಗ್ಬಿಡತ್ತೆ. ಇನ್ನು ಹೇರ್ ಕೇರ್ಗೆ ಅಂತ ಹೇಳಿದೆ, ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ತಗೊಂಡಿದೀನಿ, ಮತ್ತೆ ಕರ್ಬೇವಿನ ಸೊಪ್ಪು ಮತ್ತೆ ಆಮ್ಲ ಜಜ್ಕೊಂಡಿದೀನಿ ಚೆನ್ನಾಗಿ. ಆ ಜಜ್ಕೊಂಡ್ಬಿಟ್ಟು ಎಣ್ಣೆಲಿ ಹಾಕ್ಬಿಟ್ಟು ಒಂದು ಕಲರ್ ಬಿಡೋ ಕಲರ್ ಬಿಡೋವರೆಗೂ ನಾನು ಲೋ ಫ್ಲೇಮ್ ಅಲ್ಲಿ ಬೇಯಿಸ್ಕೊಂತೀನಿ, ಮುಚ್ಚಳ ಮುಚ್ಬಿಟ್ಟು. ಆ ಚೆನ್ನಾಗಿ ಅದು ಆ ವೈಟ್ ಕಲರ್ ಎಣ್ಣೆ ಏನಿರುತ್ತೆ ಅದೆಲ್ಲ ಗ್ರೀನ್ ಕಲರ್ ಆಗಿರುತ್ತೆ. ಚೆನ್ನಾಗಿ ಅದರದ್ದು ರಸ ಎಲ್ಲ ಇಳಿಬೇಕು ಎಣ್ಣೆಗೆ. ಇದು ಹಚ್ಕೊಂಡಾಗ ನಮ್ಗೆ ಡ್ಯಾಂಡ್ರಫ್ ಆಗಲ್ಲ, ಡ್ಯಾಂಡ್ರಫ್ ಇದ್ರೂ ಹೊರಟೋಗುತ್ತೆ, ಮತ್ತೆ ಹೇರ್ ಫಾಲ್ ಎಲ್ಲ ಆಗಲ್ಲ. ಈ ತರದ್ ಏನಾದ್ರೂ ನಾನು ಮಾಡ್ತಾನೆ ಇರ್ತೀನಿ ಹೇರ್ ಕೇರ್ ಸ್ಕಿನ್ ಕೇರ್ಗೆ. ಇನ್ನು ಮಿಲ್ಲಿಗೆ ಹಾಕ್ಸ್ಕೊಂಡ್ ಬರೋದ್ ಅಂದ್ರೆ ದಿನಾ ಇತ್ತು ನಮ್ಮ ಮನೇಲಿ ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಮತ್ತೆ ಕಡಲೆ ಹಿಟ್ಟು, ಆ.
ಮತ್ತೆ ಧನಿಯಾ ಪುಡಿ, ಅಚ್ಕಾರದ ಪುಡಿ, ಸಾಂಬಾರ್ ಪುಡಿ ಇಷ್ಟಮ್ಮ ರೆಡಿ ಮಾಡ್ಕೊಂಡ್ಬಿಟ್ರು. ಏನಕ್ಕಂದ್ರೆ ಬಿಸ್ ಬೇಸಿಗೆ ಕಾಲದಲ್ಲೇ ಇವೆಲ್ಲ ಮಾಡ್ಕೋಬೇಕು. ಚಳಿಗಾಲ ಮಳೆಗಾಲ ಬಂದ್ರೆ ಅವು ಚೆನ್ನಾಗಿ ಡ್ರೈ ಆಗಲ್ಲ, ಕ್ರಿಸ್ಪಿ ಕ್ರಿಸ್ಪಿ ಆಗಿ ನಮ್ಗೆ ಅದು ಮಿಲ್ಲಲ್ಲೂ ಕೂಡ ಪೌಡರ್ ಆಗಲ್ಲ ಸರಿಯಾಗಿ ಅಂದ್ಬಿಟ್ಟು ಬೇಸಿಗೆ ಟೈಮಲ್ಲೇ ಎಲ್ಲಾರು ಕೂಡ ಈ ಟೈಮಲ್ಲೇ ಹಪ್ಳ ಆ ಪ್ರತಿಯೊಂದು ಕೂಡ ಮಾಡ್ಕೊಂತಾರೆ. ಸಾಂಬಾರ್ ಆಗಿರ್ಬೋದು, ಮನೇಲಿ ಯಾರು ಪ್ರಿಪೇರ್ ಮಾಡ್ಕೊಂತಾರೆ ಧನಿಯಾ ಪುಡಿ, ಸಾಂಬಾರ್ ಪುಡಿ, ಅಚ್ಕಾರದ ಪುಡಿ ನಾವೆಲ್ಲ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಳ್ಳೋದು, ಯಾವ್ದು ಆಚೆಯಿಂದ ಏನು ತರ್ಸಲ್ಲ. ಇನ್ನ ಅದೇ ಎಣ್ಣೆನೆ ನಾನು ಪ್ರಫುಲ್ ಮತ್ತೆ ಲಶಿಕಾ ಮೂರ್ ಜನನು ಹಚ್ಕೊಂಡ್ವಿ. ಆ ಯಾವಾಗ್ಲೂ ಹಳ್ಳೆಣ್ಣೆ ಇಡ್ತಾ ಇದೆ, ಸರಿ ಈ ಸಲ ಇವಾಗ ಇದನ್ನ ಅಂದ್ಬಿಟ್ಟು ಅಂತ ಅನ್ಕೊಂಡೆ. ಇನ್ನ ಅಮ್ಮ ಮತ್ತೆ ತಂಗಿ ಮೆಂತ್ಯ ರುಬ್ಕೊಂಡಿದ್ರು, ಅದನ್ನ ಇಟ್ಕೊಂಡಿದ್ರು ಪ್ಯಾಕ್. ನನಗೊಂದ್ ಸ್ವಲ್ಪ ಕೋಲ್ಡ್ ಇತ್ತಲ್ಲ, ಹಂಗಾಗಿ ನಾನು ಹೇರ್ ಪ್ಯಾಕ್ ಏನ್ ಅಪ್ಲೈ ಮಾಡ್ಕೊಂಡಿಲ್ಲ, ಅವ್ರಿಬ್ರೇ ಅಪ್ಲೈ ಮಾಡ್ಕೊಂಡ್ರು. ಇನ್ನು ನಮ್ಮ ಪ್ರಫುಲ್ ಅಂತೂ ಕ್ರಿಕೆಟ್ ಕ್ಲಾಸಿಗೆ ಹೋಗ್ತಾನೆ ಇಲ್ಲ, ಎಕ್ಸಾಮ್ ಸ್ಟಾರ್ಟ್ ಆದಾಗಿಂದನೂ ಆಲ್ಮೋಸ್ಟ್ ಒಂದ್ ಟೆನ್ ಡೇಸ್ ಆಗಿದೆ. ಅದಕ್ಕೆ ಒಂದ್ ಸ್ವಲ್ಪ ಹೊತ್ತು ಆಟ ಆಡ್ಕೋತೀನಿ ಅಮ್ಮ ಅಂತ ಆಟ ಆಡ್ಕೊಂತಿದ್ದಾನೆ. ನಮ್ಮ ಅಪ್ಪನ ಕೈಲಿ ಅದನ್ನ ಥ್ರೆಡ್ ಅಲ್ಲಿ ಕಟ್ಟಿಸ್ಕೊಂಡು ಬಾಲ್ ನ ಹ್ಯಾಂಗಿಂಗ್ ಬಾಲ್ ತರ ಆ ಬ್ಯಾಟಿಂಗ್ ಮಾಡ್ತಿರೋದು. ಅಂದ್ರೆ ಪ್ರಾಕ್ಟೀಸ್ ತರಾನು ಆಗುತ್ತೆ, ಆಟ ಆಡ್ದಂಗೂ ಆಗುತ್ತೆ. ಅವ್ನಿಗೆ ಹುಚ್ಚು ಇರ್ಬೇಕು ಅವ್ನ್ಗೆ ಕ್ರಿಕೆಟ್ ದಿನ. ಎಕ್ಸಾಮ್ ಬಂದ್ಬಿಟ್ಟು ಕಟಾಕ್ದಂಗ ಆಗ್ಬಿಟ್ಟಿದೆ ಅವ್ನ್ಗೆ. ಇನ್ನ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾ ಇದ್ದೆ ಆಚೆ. ನೆಗಡಿ ಬೇರೆ ಇತ್ತಲ್ಲ ಸಿಕ್ಕಾಪಟ್ಟೆ, ಏನೋ ಒಂಥರ ಮುಖ ಎಲ್ಲ ಭಾರ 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 ಅಂತ ಅನ್ಸೋದು, ಒಂಥರ ಬಾಡಿ ಪೇನ್ಸ್ ಆಗೋದು, ಒಂಥರ ಏನೋ ಮೂಡೇ ಇರ್ಲಿಲ್ಲ ಕೆಲ್ಸ ಮಾಡೋದಿಕ್ಕೆ. ಹಂಗೆ ಮಲ್ಕೊಂಬೇಡ ಅಂತಾನೆ ಅನ್ಸ್ತಾ ಇತ್ತು. ಒಂಥರ ಒಂಥರ ಕೋಲ್ಡ್ ಆದ್ರೆ ಗೊತ್ತಲ್ಲ, ಸುಸ್ತು ಸುಸ್ತು ಅನ್ನೋ ತರಾನೇ ಫೀಲ್ ಆಗ್ತಾ ಇತ್ತು. ಸರಿ ಸ್ವಲ್ಪ ಟೀ ಕುಡಿಯೋಣ ಸಮಾಧಾನ ಆಗುತ್ತೆ ಅನ್ಬಿಟ್ಟು ಎಲ್ಲಾರ್ಗು ಟೀ ಮಾಡ್ತಾ ಇದ್ದೆ. ಯೂಶುವಲಿ ಟೂ ಟೈಮ್ಸ್ ಕುಡಿಯಲ್ಲ ನಾನು, ಬಟ್ ಕೋಲ್ಡ್ ಇತ್ತಲ್ಲ ಸರಿ ಸ್ವಲ್ಪ ಬಿಸಿ ಬಿಸಿ ಕುಡಿಯೋಣ ಅಂತ ಅನ್ಕೊಂಡು ಅನ್ಕೊಂಡೆ. ಇನ್ನು ಏನಾಯ್ತು ಗೊತ್ತಾ, ಆ, ಇವತ್ತು ಅವರು ಕೂಡ ಬರ್ಲಿಲ್ಲ ಮೈಕ್ರೋವೇವ್ ಓವನ್ ಆಪರೇಟಿಂಗ್ ಮಾಡೋದಕ್ಕೆ. ಸಂಡೇ ಬೇರೆ ಇತ್ತಲ್ಲ, ಮಂಡೇ ಬರ್ತೀವಿ ಅಂತ ಅಂದ್ರು. ಸರಿ ನಾವೇ ಟ್ರೈ ಮಾಡೋಣ. ಇನ್ನ ತಂಗಿ ಅವರ ಹಸ್ಬೆಂಡ್ ಅವ್ರ ಅತ್ತೆ ಮನೇಲೂ ಸೇಮ್ ಇದೇ ತರಾನೇ I F B ಇರೋದಂತೆ. ಅವ್ರಿಗೂ ಸ್ವಲ್ಪ ಐಡಿಯಾ ಇರುತ್ತೆ ಅಂದ್ಬಿಟ್ಟು ಮಾಡಿದ್ವಿ. ಫಸ್ಟ್ ಟೈಮೇ ಬನಾನಾ ಮತ್ತೆ ಗೋಧಿ ಹಿಟ್ಟಲ್ಲಿ ಕೇಕ್ ಮಾಡೋಣ ಅಂದ್ಬಿಟ್ಟು ಎಲ್ಲಾನು ಹಾಕಿದೀನಿ ನಾನು ಎಲ್ಲಾನು. ಮಕ್ಳೇನ್ ಗೊತ್ತಾ, ಅರ್ಜೆಂಟು ಮತ್ತೆ ಅವ್ರಿಗೆ ಆಸೆ, ಹೆಂಗ್ ಬರುತ್ತೋ ಹೆಂಗ್ ಬರುತ್ತೋ, ತಿನ್ಬೇಕು ತಿನ್ಬೇಕು ಅಂತ. ಅಮ್ಮ ನಾನ್ ಮಾಡ್ತೀನಿ, ಅಮ್ಮ ನಾನ್ ಮಾಡ್ತೀನಿ, ಅಮ್ಮ ನಾನ್ ಮಾಡ್ತೀನಿ ಅಂದ್ಬಿಟ್ಟು ನನ್ಗೆ ಫುಲ್ಲು ಅರ್ಜೆಂಟ್ ಮಾಡ್ಬಿಟ್ರ. ನಾನ್ ಏನ್ ಮಾಡ್ದೆ, ಬೆಲ್ಲದ ಪೌಡರ್ ಹಾಕದೆ ಮರ್ತೋಗ್ಬಿಟ್ಟೆ. ಸ್ವೀಟೇ ಇಲ್ಲ, ಇನ್ನೆಲ್ಲಾನು ಹಾಕಿದೀನಿ, ಬೆಲ್ಲದ ಪೌಡರ್ ಹಾಕೋದೆ ಮರ್ತೋದೆ. ಅದ್ ಅಲ್ಲಿಗೆ ಫ್ಲಾಪ್ ಆಯ್ತು. ನಾನು ಕೂಡ ಆ ಟೇಸ್ಟ್ ಮಾಡ್ಲಿಲ್ಲ ಅದು. ನಾನು ಟೇಸ್ಟ್ ಮಾಡ್ಬೇಕಿತ್ತು, ಬಟ್ ಅರ್ಜೆನ್ಸಿ ಮಾಡ್ಬಿಟ್ರಲ್ಲ ಮಕ್ಳು ಬೇಕು ಬೇಕು ಅಂತ, ಹಂಗಾಗಿ ಅದನ್ನ ಇಟ್ಟೇ ಬಿಟ್ಟೆ. ಆಮೇಲೆ ನೋಡಿದ್ರೆ ಅದು ಸ್ವೀಟೇ ಇರ್ಲಿಲ್ಲ, ಫುಲ್ ಸಪ್ಪೆ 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 ಸಪ್ಪೆ. ಆಮೇಲೆ ಚೆನ್ನಾಗಿ ಬೇಕ್ ಕೂಡ ಆಗಿರ್ಲಿಲ್ಲ, ಅಂದ್ರೆ ಅರ್ಧಂಬರ್ಧ ಬೇಕಾಗಿತ್ತು. ನಮ್ಗಿನ್ನು ಪ್ರೊಸೀಜರ್ ಗೊತ್ತಿಲ್ವಲ್ಲ, ಟ್ರೈ ಮಾಡೋಣ ಅನ್ಬಿಟ್ ಮಾಡಿದ್ದು. ಆಮೇಲೆ ಅವ್ರು ಬಂದಾಗ ಕೇಳ್ದಾಗ, ಇಲ್ಲ ಮೇಡಮ್ ಸ್ಟಾರ್ಟಿಂಗ್ ಅಲ್ಲಿ ನೀವು ಸ್ವಲ್ಪ ಸ್ವಲ್ಪನೇ ಮಾಡ್ಬೇಕು ಕ್ವಾಂಟಿಟಿಲಿ, ಆಮೇಲೆ ಜಾಸ್ತಿ ಮಾಡ್ಕೋಬೇಕು ಅಂತ ಅಂದ್ರು. ಇನ್ನೊಂದ್ಸತಿ ಬರ್ತಾರಂತೆ, ಅವಾಗ ನಾನಿದ್ದು ಎಲ್ಲಾನು ಹೇಳಿಸ್ಕೋತೀನಿ. ಸೊ ಡಿನ್ನರ್ ಕೂಡ ಇಷ್ಟ ಆಗಿತ್ತು. ಈ ಮುಂದಿನ ವ್ಲಾಗ್ ಅಲ್ಲಿ ಸಿಗ್ತೀನಿ ಮತ್ತೆ. Bye bye, take care.